ನೋಡ್ಲೆ ಚಸ್ಮಾಲಿ.
ತೆಗಿ ತಿನ್ನಿಸಲ್ಲ, ತೆಗಿ ತಿನ್ನಿಸಲ್ಲ,
ನೋಡ್ಲಿ ಸುಗ್ನ ಅವನ.
ತೆಗಿ ತಿನ್ನಿಸಲ್ಲ.
ಅಣ್ಣ ಬಿಡು ಅಣ್ಣ, ಏನು ಮಾಡಲ್ಲ.
ಏಯ್, ಇಷ್ಟೊಂದು ಎದ್ರಿಕೆ ಐತಿಲ್ಲ ಐತಿಲ್ಲ, ಯಾಕೆ ನಾನು ನೋಡಿ ಜೋರಾಗಿ ಕಿಸಿಯೋದು? ಹೆಣ್ಣ ನೀನು, ಹೆಣ್ಣಿಗೆರ ಊಟನ ಐತಿ ನಿನಗ? ಹೆಣ್ಣಿಗೆ ಸ್ವಲ್ಪನಾದ್ರೂ ನಾಚಿಕೆ ಇರ್ಬೇಕು ಗೊತ್ತಾ? ಏನ ಸ್ವಲ್ಪನಾದ್ರೂ ನಾಚಿಕೆ ಇರ್ಬೇಕು. ಹೆಣ್ಣಾಗಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದು ಕಲ್ಕೋ. ಏನೂ ಇಲ್ಲ ಇದಕ್ಕೆ, ಕಣ್ಣು ಕಣ್ಣು.
ನಾನೇನ್ ಮಾಡಿನಂತಿವ ಈ ಪರಿ ಭಯಕತ್ತಾನ?
ಪೂಜಾ ಈಗ ಬಂದೇನಮ್ಮ? ಯಾಕಮ್ಮ ಇಷ್ಟೊತ್ತಾನು ಬರಲಿಲ್ಲಲ್ಲ? ನಾವು ದಾರಿ ನೋಡಿ ನೋಡಿ ಸತ್ತ ನೀನು ಎಲ್ಲಿದ್ದಮ್ಮ? ಯಾಕೆ ಬರಲಿಲ್ಲ? ಯಾರನ್ನೇನೋ ನಂಬ್ರೆ ನಿನಗೆ?
ಸ್ವಲ್ಪ ಸುಮ್ನೆ ಇರ್ತೀಯ? ಏನ್ ಒಡ ಒಡ ಹಚ್ಚಿರ್ತಿ? ನನ್ ಟೆನ್ಷನ್ ನನಗ.
ಹಾಂ, ಹಂಗ್ಯಾಕೆ ಮಾಡ್ತದೆ?
ಏ ಹೋಗವ,
ಗೇಡಿದ್ದಿ ಎಡ್ದಿ ಮಕ್ಳು ನಿನ್ನಲ್ಲಿ. ನಾವು ಒಬ್ಬ ಹತ್ರ ಏರ್ತಿ ಮ್ಯಾಕೆ ಏರ್ತಿ ಅಂದ್ರೆ ಭಾಳ ಕರ್ಕೊಂಡೆ ಹುಡುಗಿ. ಯಾವ ನಿಮ್ಮಪ್ಪ ಬರಲಿ ಹೇಳ್ತೀನಿ, ಭಾಳ ಕರ್ಕೊಂಡು ಯಾಕೆ ಜಾಸ್ತಿ ಯಾಕ? ನಾವು ಅಮ್ಮ ಅಂತ ನಾವು ಭಾವಿಸಿದ್ರು ಮೊಮ್ಮಗಳಂತ ನಾವು ಇದು ಮಾಡಿದ್ರೆ ನಿಂದು ಚಟ್ಕೊಂಡು ಚಟ್ಕೊಂಡು ತೊಳವಳ ಅಲ್ಲಿ ಯಾವ ಇದು ಯುದ್ಧ ಮಾಡ್ತೇನೆ. ಪಟ್ಕು ಮೆಟ್ಟಿರು ಹೆಣ್ಮಗಳಾಗಿ ಎಲ್ಲಿ ಯಾವಾಗ ಮಾಡಬೇಕು ಯಾವಾಗ ಹೋಗ್ಬೇಕು ಅಂತ ಕಲ್ಕ. ಅದು ಬಿಟ್ಟು ಇದು ಬಿಟ್ಟು ಭಾಳ ಈಗ ಆದ್ರೆ ಚಾಡಕ್ಕಾಗ.
ಈಗ ಬಂದಮ್ಮ, ತಗೊಳವ ತಿನ್ನು.
ಹಂಗ್ ಬೇಡ,
ಮಗ ಖುಷ್ ಕುಡಿಯವ, ಬೋರ್ಮಿಟ ಕುಡಿಯವ, ಕುಡಿಯವ, ಹಂಗೆ ಮಾಡಬೇಡ, ಸ್ವಲ್ಪ ಕುಡಿ ಬಾರೆ ಮಗಳೇ.
ನಂಗ್ ಬೇಡವ. ಏ ಹೋಗವ, ಏನ್ ತಲೆ ತಿಂತೀನಂದೆ.
ಇದಕ್ಕೇನಾಯ್ತಾ ಹಿಂಗೆ ಕಾಡಕತ್ತಾಳಕಿ?
ಮಗ ಹಂಗ್ಯಾಕ್ ಮಾಡ್ತೇವ? ಕುಡಿ.
ಅಲ್ಲ, ಅವ್ನು ಯಾಕೆ ನಾನು ಅಷ್ಟು ಬೈದ? ನಾನೇನು ತಪ್ಪು ಮಾಡಿದ್ದೆ? ನಂಗೆ ಬೇಡ ಹೋಗವ, ನಾನು ಹೇಳ್ದೆ ಅಲ್ಲ ಅವಾಗ, ನಂಗಾಗಲ್ಲ ಹೋಗು, ಬೇಡ ಹೋಗವ ಸುಮ್ಮನೆ, ಹೋಗವ ಸುಮ್ಮನೆ.
ಕುಡಿಯವ್ವ, ಸ್ವಲ್ಪ ಸ್ವಲ್ಪ ಕುಡಿಯವ್ವ, ಕುಡಿಯವ್ವ, ಕೊಳವ ಕುಡಿ, ಸ್ವಲ್ಪ ಕುಡಿಯವ್ವ.
ಏಯ್, ಎಷ್ಟು ಸೊಕ್ಕ ನಿನಗ? ನಿಮ್ಮಪ್ಪ ಫೋನ್ಯಾಗ ಮಾತಾಡ್ತಾರ, ತಗ ಮಾತಾಡು.
ಅಷ್ಟು ಜಲ್ದಿ ಪಿಟ್ಟಿಂಗ್ ಇಟ್ಬಿಟ್ಟೆ. ಹಲೋ, ಹಾಂ ಅಪ್ಪಯ್ಯ. ಏನಿಲ್ಲ ಅಪ್ಪಯ್ಯ. ಹ್ಞೂ, ಕುಡಿತೀನಪ್ಪಯ್ಯ. ಸರಿ ಅಪ್ಪಯ್ಯ, ತಗೋ.
ಓಹೋ, ಶಂಕನಿಂದ ಬಂದರ್ ತೀರ್ತ ಏನ ಇವಳಿಗೆ.
ಕಾಮಾಕ್ಷಿ. ಅಮ್ಮ.
ಬಿಂದಿಗೆ ತಣ್ಣೀರ ತಂಬಿಗೆ ತಣ್ಣೀರೆ ತಂಗಿಯರ, ನಮ್ಮೂರ ಹೆಣ್ಣೊಂದು ಮೈನೆದ್ದು ನಿಂತವಳೆ ಅರಿಶಿನ ಹಚ್ಚುತ್ತೀರ. ಹೋಗು ಪಕ್ಕ ಕೇಳಿ ಬೀಳು, ಏಕಾಗಕ್ಕ ಸಾಲಿ ಬೀಳು, ನಮ್ ಸ್ವಾದತ್ತೆ ಮಗಳಿಗೆ ನೀರಾಕಬೇಕೆಂದು ಹತ್ತೂರ ಹೋಗಿ ಬಿಡು, ಹತ್ತೂರ ಹೋಗಿ ಬಿಡು.
ಸಿಗರೇಟು ಸೇರ್ತೀನಿ, ಸೇರೆಯನ್ನು ಕುಡಿತೀನಿ, ಅದು ನಿಂಗೆ ಗೊತ್ತೈತೆ. ರೊಕ್ಕಿನವನ ಅಲ್ಲ ಸೊಕ್ಕಿನವನ ಅಲ್ಲ, ಬಡತನ ಭಾಳ ಐತಿ. ಅವನು ನಾನು ಎಲ್ಲು ಏನೋ ಮಾರಾಯ, ಗಾಡಿ ತಂದು ತರಬೇ ಬಿಟ್ಟಾರೇನು? ಏನಾಗೈತು ಮಾರಾಯ ಇದಕ್ಕೆ? ಹವಾ ಇಲ್ಲ ತಿಳ್ತಾ.
ಬರ್ಲಿ, ಅದೇ ಹಳೆ ಅಂಗಡಿ, ಅದೇ ಹಳೆ ಡಬ್ಬ, ಅದೇ ಹಳೆ ಟೈರು.
ಹಾ ಹ್ಞೂ, ಮತ್ತೆ ಏನು ಹೊಸ ತಂದಿಡ್ಬೇಕೇನು ನಿಮ್ಮ ಅಪ್ಪನ ಮನಿದು?
ಏನಲ್ಲೇ ನಿನಗೊಂದು ಹೊಸ ಅಂಗಿನೂ ಕೊಡಿಸಿಲ್ಲ.
ಹೊಸ ಹಂಗೆ ಇರ್ಲಕತ್ತ ಬಿಡ್ಲಕತ್ತ ನಿನಗೇನು ಬೇಕಾಗೈತಿ ಈಗ?
ಎಲ್ಲೋಗ್ಯಾನ ಮಾದೇಶ?
ಹೊರ ಏನು ಯಾಕ?
ಏನು ಏನು ಯಾರ ಸ್ಟೈಲಲ್ಲಿ ಇದು?
ಏ ಹೊಡಿತ್ಯಾಕ ಮರ ಅವನು ನನ್ನ ಕೈ ಬೈಸೋತಿ ನೋಡಿ.
ಏ ಯಾಕೆ ಬೈತ್ಲಿಲ್ಲ?
ಹಂಗ್ಯಾಕ ಅವನು ಕುಡಿದು ಬಂದವನು? ಎಲ್ಲಿ ಏನಾಯ್ತು ಹೇಳಿ ನಿನಗೆ?
ಯಾರು ಏನಿಲ್ಲ, ಯಾರು ಟೀ ತಗೊಂಬೋಗ್.
ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನೇನು?
ನಮ್ಮಪ್ಪ ಯಾಕೆ ಕೊಡ್ತಾನ ಹೋಗಿ ಅಕೌಂಟ್ನಾಗ ಬರ್ಸು.
ಮತ್ತೆ ಯಾರು ಅಪ್ಪ ಕೊಡ್ತಾರ?
ಅಲ್ಲೇ ಅವ್ರಪ್ಪ ಕೊಡ್ತಾನ ಹೋಗ್ಲೇ, ನನ್ನ ಹೆಸರು ಹೇಳು. ನಡೆ ನಡಕ್.
ಹಂಗ್ಯಾಕೋ ಹುಚ್ಚಳ ಮಗನ, ಪ್ಯಾಲ್ ಸುಳೆ ಮಗನ ಗತಿ ಅದಿಲ್ಲ ಅವನು.
ನನ್ನ ತಲೆ ಯಾಕೆ ಗರಂ ಮಾಡಿದ್ದೆ ಮುಂಜಾನೆ ಎದ್ಗುಡ್ಲಿ. ನೋಡಿ ಎಲ್ಲಿ ಹೋದಲ್ಲಿ ಇಂಥವ್ರೆ ಗಂಟು ಬೀಳೋರು ನಮಗರೆ. ಹ್ಞೂ 5 ರೂಪಾಯಿ ಚಾ ಕುಡಿದಿಲ್ಲ ನೋಡಿ ಮಾತು ಮಾತಾಡ್ತಾನೆ. ನನ್ನ ಕೈಲಿ ಅನ್ಸೋದು ಬೇಸರ ಇರ್ತೈತಿ ಸುಳೆ ಮಗನ ಕಾಲ. ನೋಡ್ ಬರ್ಲಿ ತಡಿ, ನಮ್ಮ ಅಣ್ಣ ಹೇಳಿ ಹೆಂಗೆ ಬಡಿಸಿಡ್ತೀನಿ. ಹ್ಞೂ ಸಾಕಾಗಿ ಹೋಯ್ತು ರೀ ತಲೆ ಯಾವ ಪರಿ ತಿಂತಾನೆ ನೋಡ. ಬುರ್ಲಿ ಬುರ್ಲಿದು ಬುರ್ಲಿ ಅಂತ ನೋಡು. ಸಾಕಾಗಿ ಹೋಯ್ತಿ ಹಡ್ಸಿ ಮಗನ ಕಾಲಾಗ. ಬರ್ಲಿ ತಡಿ, ಏನು ಮಾಡಕತ್ತ ನೋಡ್ತೀನಿ ನಾನು. ನೋಡಿ ಮಗ ಚಾ ಬೇಕಂತಾರ ಸುಡತೈತಿ, ಯಾವ ಪರಿ ಒಯ್ಬೇಕು? ಯಾರು ಅದಾರೇನು ಇಲ್ಲಿ? ಈ ಸುಳೆ ಮಗ ಮಾಡ್ತೀನಿ ತಡಿ. ಯಾವ ಹೆಣ್ಣೆತ್ ನೋಡ್ಯಾನಪ್ಪ ಅವ್ನ ಮುಂದೆ. ಈ ಮಗ ಮಾಡ್ತೀನಿ ತಡಿ. ಚಾರು ಕುಡಿದಾರ ಮಗ ನಾನು ಅಲ್ಲೇ ಕುಂದ್ರ ನೀ ಹೆಂಗೆ ಕೂತಿ ಈಗ? ಈ ಮಾಡಿ ತಡ್ತೀನಿ ಮಾಡ್ತೀನಿ ಬೋಸಡಿ ಮಗಗ. ಅಣ್ಣ ಚಾ ಕುಡಿ ಕಣ, ಕೊಣ ಇದು.
ಬುಲ್ಲಿ, ಏನ್ ಇಷ್ಟೊಂದು ಸಕ್ರಿ?
ಅಣ್ಣ ಹಾಕ್ಸ್ಕೊಂಬಂದಿನ ಅಣ್ಣ.
ಅಕ್ಷ ಮಂದಿ
ಏ ಇಲ್ಲ ಇಲ್ಲ ಅಣ್ಣ, ಅವ್ರು ಹಾಕೊಟ್ರು.
ಹಾಕೊಟ್ರ?
ಹಾ ಅಣ್ಣ,
ಬುಲ್ಲಿ, ಹೋಗಿ ಪೆಪ್ಸಿ ತರ್ತಿದ್ದೇನಪ್ಪ.
ಹಾ ಅಣ್ಣ. ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನೆ ಅನ್ಕಣ?
ಏ, ಎಷ್ಟ್ ಸಲ ಹೇಳ್ಬೇಕು?
ಹಾಂ ಆಯ್ತು ಅಣ್ಣ. ನೋಡಿ ಸುಳೆ ಮಗನ ಕಾಲ ಸಾಕೈತಿ, ತಲೆಗೆ ಹುಚ್ಚಿಡ್ದೈತೇನು? ಏನು ಯಾರು ಇಲ್ಲಾರ ಕಲಿಗಿಲ್ಲಿ ಹೇರ್ಬಿಡೋಕಿ ಮಗ ತಲೆಯಾಗ ಅಂದ ಬುದ್ಧಿ ಬರ್ತೈತಿ. ಒಂದು ಸತ ಹೇಳ್ರ ಆಗಲ್ಲ. ಚಾ ಪೆಪ್ಸಿ ನೋಡಿ ಏನ್ರ ನೋಡಿ ಹಿಸೆ ಗಿಸೆ ಹಾಕೊಂಡ್ ಕೊಡ್ಬೇಕು ಇವನಿಗೆ ಅಂದ ಪಾಡಾಕತ್ತಿ. ಮುಂಜಾನೆ ಎದ್ಗುಲಿ ಬಂದು ಕುಂದ್ರತಾರ ನೋಡಿ ಇಂಥ ಪ್ಯಾಲ್ ಸುಳೆ ಮಕ್ಕಳೇ, ಇಂಥ ಪ್ಯಾಲ್ ಸುಳೆ ಮಕ್ಳು ಬಂದು ಕುಂತಲೇ ನೋಡಿ ನಮ್ ಗಿರಾಕಿ ಆಗಲ್ಲ. ಈ ಮಗ ಪೆಪ್ಸಿ ಬೇಕಂತ ಮಾಡ್ತೀನಿ ತಡಿ ಮಗ, ನಾನು ನಿನ್ನ ಹೆಂಗೆ ಮಾಡ್ತೀನಿ ನೋಡು. ಹಳದ್ 12 ಮಾಡ್ಲಿಕ್ಕಂದ್ರೆ ಕೇಳು. ಆಯ್ತು.
ತಾಕಿದ್ದೆ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಹಾಂ ಮಗನೇ ಈಗ ಕುಡಿಯಾಕತ್ತಿ. ಹಾಂ ಕುಡಿಯಾಕತ್ತಲ್ಲ ಪೆಪ್ಸಿ ಹಂಗೈತೆ ನಾನು ನೋಡಾಕತ್ತಿ ನಡಿ ಮಗನ. ತಡಿ ಮಾಡ್ತೀನಿ ನಿನಗ. ಗತ್ತೋಣ ಪೆಪ್ಸಿ.
ಬಂಗಾರ ಗುಂಡ. ಬುಲ್ಲಿ, ಬಾಪ್ಪ ಇಲ್ಲಿ.
ಅಣ್ಣ ಏನ್ ಅಂತ ಕಂಡು ಬಿದ್ದಿ ಕಣ
ಒಂದ್ಸಲ ಪೆಪ್ಸಿ ಕುಡಿಯಪ್ಪ.
ಪೆಪ್ಸಿ ಅಣ್ಣ?
ಹೌನಪ್ಪ, ಕುಡಿ ಬಿಲ್ಲಿ.
ಬ್ಯಾಡ ಬ್ಯಾಡಣ್ಣ, ಏ ಬ್ಯಾಡ ಏ
ಇರ್ಲಿ, ಕುಡಿ ಬಿಲ್ಲಿ, ಸ್ವಲ್ಪ ಕುಡಿ ಬುಲ್ಲಿ, ಕುಡಿ ಬುಲ್ಲಿ, ಕುಡಿ ಬುಲ್ಲಿ. ಚೆನ್ನಾಗೈತ ಬುಲ್ಲಿ ಪಪ್ಸಿ?
ಏನ್ ಅಣ್ಣ ನೀ ನೋನ್ ಏನ ಅಂದ್ರೆ ನೋ ಮಾರ ಮಾರಿದಂದ ಮಾರ ಏನಾಗಾಯ್ತಲ್ಲ.
ಬಾಬುಲಿ ಇನ್ನೊಂಚೂರು
ಸುಗುಣ, ಏ ಸುಗುಣ, ಬಾರ ಜಲ್ದಿ.
ಹೈ ಐಶು ಅಕ್ಕ, ಹೈ ಐಶು ಅಕ್ಕ, ಹೊಸ ಗಾಡಿ ನನಗೂ ಇಂಥದ್ ಕೊಡ್ಸಂದ್ರೆ ನಮ್ಮಪ್ಪ ಕೊಡ್ಸೋದೇ ಇಲ್ಲ. ಇವಾಗ ಎಲ್ಲಿಗೆ?
ಏ ಅದೆಲ್ಲ ಬಿಡು, ಈಗ ಹತ್ತು ಬಾ ಹೇಳ್ತೀನಿ. ಹತ್ ಕುತ್ಕೊಂಡಿ.
ಅಪ್ಪ ನಾನ್ ಜಲ್ದಿ ಬರ್ತೀನಿ.
ಅದ್ ಹೆಂಗಂದ್ರ ಈಗ ತಗೊಂಡ ನಮ್ಮಪ್ಪ ಗಾಡಿ, ಅದಕ್ ಸ್ವಲ್ಪ ಇನ್ನ ಏನೋ ಕಲ್ತಿಲ್ಲಲ್ಲ, ಅದಕ್ಕೆ ಹಂಗ ಆಕೈತದ.
ಹಾ ಅಲ್ಲ, ಇವಾಗ ಎಲ್ಲಿಗಂತನ ಹೇಳು, ನಮ್ಮ ಮನೆಗೆ ಜಗ್ಗಿ ಕೆಲ್ಸ ಬಿಟ್ಟು ಬಂದೀನಿ.
ಏ ಮಾರೈತಿನ ಎಲ್ಲ ಹೇಳ್ತೀನಿ ಬಾ, ನೀ ಸುಮ್ನೆ ಬಾರೆ,
ಅಯ್ಯೋ
ಸುಮ್ನೆ ಬಾ ನೀನು, ಹೇಳ್ತೀನಿ ಎಲ್ಲ,
ಹೇಳ್ತೀನಿ ಹೇಳ್ತೀನಿ ಅಂತ ಇಲ್ಲಿವರೆಗೆ ಬಂದಿ,
ಬಾ ಹೇಳ್ತೀನಿ. ಆ
ಇಲ್ಲಿ ಅದಕ್ಕೆ ನಿಲ್ಲಿಸ್ತಿದೀಯ?
ಹಿರೇ ಹೇಳ್ತೀನಿ, ಕೆಳಗಿಳಿ.
ಏನ್ ಮಾಡ್ತಾ ಇದೀಯಕ್ಕ?
ಏ ಹಿರೇ ನಾ ಹೇಳ್ತೀನಿ ಎಲ್ಲ, ನಿನ್ಗೆ ಸುಮ್ನೆ ಇರು ಒಂದ್ ಸ್ವಲ್ಪ.
ಗಾಡಿ ಸ್ಟಾರ್ಟ್ ಆಗ್ತಿಲ್ಲ,
ಸ್ಟಾರ್ಟ್ ಆಗಾಗ್ತಿಲ್ಲಲ್ಲ, ಇದ ಬೇಕಿತ್ತು ನನಗೆ.
ಇವಾಗ ಏನ್ ಮಾಡೋದು?
ಬಾ, ಇನ್ನೇನ್ ಮಾಡ್ತಿ, ತಳ್ಕೊಂಡು ಹೋಗುಂ ಬಾ.
ಎಲ್ತನ್ ತಳ್ಕೊಂಡು ಹೋಗ್ತಿ? ಇಲ್ತನ್
ನಾನು ಹೇಳ್ತೀನಿ ಬಾ, ಅಲ್ಲಿ ಎಲ್ಲಿ ಹೋಗ್ತೀನಿ ಏನ್ ಮಾಡ್ತೀನಿ ಅಂತ ಈಗೆಲ್ಲ ಮುಂದ್ ಗೊತ್ತಾಕತ್ ಬಾ ನಿನ್ಗ.
ಮುಂದೆ ಗೊತ್ತಾಗ್ತದ ಮುಂದೆ ಗೊತ್ತಾಗ್ತದ ಅಂತ ಎಲ್ಲ ಮಾಡ್ಕೊಂಬಂದಿಲ್ಲ ತಾನ.
ಸುಮ್ನೆ ಬಾರ ಸುಗುಣ.
ಹೋಗೋಣ, ಎಲ್ಲಿಗೆ ಬರ್ಬೇಕ ನಿನ್ನ ಸಾಕತ್ತದಕ್ಕ. ಮನ್ಯಾಗ ದಗ್ದ ಮಾರಸ್ ಬಿಟ್ಟು ಬಂದಿ.
ಇರ್ಲಿ ಬಾ, ಏನ್ ಇವತ್ತೊಂದಿನ ಕೆಲಸ ಮಾಡ್ಲಿಕ್ಕಂದ್ರೆ ಏನ್ ಆಗಂಗಿಲ್ಲ ಬಾ.
ಹ್ಞೂ, ಮನ್ಯಾಗ ಪುಟ್ಟಸ್ ಮೊಸರು ಬಿದ್ದಾವ, ನೀನೇ ನಿಮ್ಮ ಮನ್ಯಾಗ ಇದಾರೆ ಎಲ್ಲಾರು ಮಾಡೋದು.
ಹೋಗಕಂತಿ ಬಾರ, ಇವತ್ತೊಂದಿನ ಅಷ್ಟೇ ಟೈಮ್ ಕೊಡು ನನಗ,
ಇವಾಗ ಎಲ್ಲಿಗೆ ತಳ್ಕೊಂಡು ಹೊಂಟಿ?
ಹೇಳ್ತೀನಿ ಬಾ ನಿನಗ. ಹಾ
ಓಹೋ, ಇದ ಮ್ಯಾಟ್ರು, ಅರ್ಥ ಆಯ್ತು ಬಿಡು.
ಬಾ.
ಇಲ್ಲಿ ದ್ವಿಚಕ್ರ ವಾಹನಗಳಿಗೆ ರಿಪೇರಿ ಮತ್ತು ಪಂಚರ್ ಹಾಕಿಕೊಡಲಾಗುವುದು. ಮಾಲೀಕರು ರಾಮೇಗೌಡ. ಇಲ್ಲಿ ರಾಮೇಗೌಡ ಯಾರು? ನಮ್ಮ ಅವ್ವನೇ ನಾನಲ್ರಿ, ನಮ್ಮ ಅಣ್ಣರೇ ಎಲ್ಲ ನೋಡ್ಕೊಳ್ಳು.
ಏ ಬುಲೆ, ಅದೇನ್ ನೋಡ್ಲೆ.
ಅಣ್ಣ, ಹಿಂದಿನ ವೈರ್ ಕಿದ್ದೈತಿ. ಅಣ್ಣ.
ಏ ಬುಲ್ಲಿ, ನೀ ಬೇಡ ಹೋಗು. ಸಾರ್, ನಮ್ ಗಾಡಿನ ನೀವೇ ರಿಪೇರ್ ಮಾಡ್ಬೇಕಂತ ಆಸೆ ಪಡಕತ್ತೈತಿ.
ಏ ಅಣ್ಣ, ನೀನೇ ಬಾ ಅಣ್ಣ, ನೀನೇ ರಿಪೇರಿ ಮಾಡಿದ್ದು, ನಾ ಬ್ಯಾಡತ್ತ. ಅಣ್ಣ, ಇದು ಆಯ್ತು ನೋಡ ಅಣ್ಣ, ರಿಪೇರಿ ಆಯ್ತು ನೋಡಿದು. ಅಣ್ಣ, ಇದು ಆಯ್ತು. ಹಾ.
ಸರ್, ಆ ಗಾಡಿ ಮುಗಿದ್ಮೇಲೆನೆ ನಮ್ ಕಡೆ ನೋಡೋದು ಅನ್ಸುತ್ತೆ. ನಮ್ ಗಾಡಿ ನೀವೇ ರಿಪೇರ್ ಮಾಡ್ಬೇಕಂತ ಆಸೆ ಪಡಕತ್ತೈತಿ, ನಮ್ ಕಡೆ ಒಂದ್ ಸ್ವಲ್ಪ ನೋಡ್ರಿ.
ಒಂದು ವೈರ್ ಜೋಡ್ಸಕ್ಕಾಗಲ್ಲ, ಮೆಕ್ಯಾನಿಕ್ ಆಗ್ತಾನಂತ ಇವ್ನು.
ಏ ಅಣ್ಣ, ಅವ್ರು ನೀನೇ ಮಾಡ್ಬೇಕಂತ ಆಸೆ ಪಡಕತ್ತಾರ, ಏನ್ ಮಾಡ್ಲಿ?
ಬುಲೆ, ರೆಡಿ ಆಯ್ತು, ತಗೊಂಡ್ ಹೋಗ ಕೇಳಲೆ.
ಹಾ, ನಿಮ್ ಗಾಡಿ ರೆಡಿಯಾಗೆ ತೊಂದೋರಿ. ಏ ಅಣ್ಣ, ಅಕ್ಕೋರ ಅಕ್ಕೋರ, ನಿಮ್ ಗಾಡಿ ರೆಡಿ ಆಗೈತೆ ಒಯ್ರಿ. ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ, ನಿಮ್ ಗಾಡಿ ರೆಡಿ ಆಗೈತೆ ಒಯ್ರಿ. ಓ ಅಕ್ಕೋರ. ಏ ಅಣ್ಣ, ಅವ್ರು ಹೇಳೋಣ ಏನ್ರ? ಎಕ್ಸ್ಕ್ಯೂಸ್ ಮೀ ಅಣ್ಣ. ಏ ಅಣ್ಣ, ನೀನೇ ಹೇಳವ್ರಿಗೆ.
ಏ ಸುಮ್ ತಗೊಂಡ್ ಹೋಗಂತ ಹೇಳಲೆ.
ನಿಮ್ ಗಾಡಿ ಒಯ್ರಿ. ಏ ಅಣ್ಣ, ನಿನ್ ಮಾತೆ ಕೇಳ್ತಾರ, ಹೋಗಪ್ಪ, ಅವ್ರಿಗೆ ಹೇಳ ಹೇಳ ಸಾಕಾಯ್ತು ನನಗೆ.
ಏ ಸುಗುಣ, ಅವ್ರೀಗ ಗಾಡಿ ಓಡ್ಸಕ್ ಹೇಳ.
ಸಾರ್, ನಮ್ ಗಾಡಿ ನೀವ್ ಒಂದ್ಸಲ ಓಡಿಸಿ ನೋಡ್ಬೇಕಂತ ಆಸೆ ಪಡಕತ್ತದ, ಒಂದ್ ಸ್ವಲ್ಪ ಓಡಿಸಿ ನೋಡ್ಬಿಡ್ರಿ.
ಇದೇನ್ ತಲೆ ಓ ಮಾರಾಯ ನಮಗ್. ಏ ಬುಲೆ, ರೆಡಿ ಆಯ್ತು, ತಗೊಂಡ್ ಹೋಗ ಕೇಳಲೆ.